ಈಗ ಇಲ್ಲಿ ಕೇಳ್ರಿ, ಈಗ ಒಂದನೇದಾಗಿ ಹೇಳ್ತೀನಿ, ಹೋದಷ್ಟು ಬರ್ಲಾರ್ದ ಇನ್ಸೂರೆನ್ಸ್ ಹೆಂಗ್ ಬರ್ತದ ಹೇಳ್ರಿ. ಇನ್ಸೂರೆನ್ಸ್ ಕಂಪನಿಯವ್ರು ಎಲ್ಲಿಗೆ ಬರ್ತಾರಂತಂದ್ರ ಗುಲ್ಬರ್ಗ ಐವನ್ ಶೈಲಿಂದ ಮುಂಜಾನೆ ನಾಷ್ಟಾ ಮಾಡಿ ಬಿಟ್ರು ಹತ್ತಕ್ಕಂತಂದ್ರ ಚೌಡಾಪುರಕ್ಕೆ ಬರ್ತಾರ. ಚೌಡಾಪುರಕ್ಕೆ ಬರೋತನ ಬೆಳೆ ಚಲೋ ಇರ್ತಾವ. ನಂತರ ಎಲ್ಲಿಗೆ ಹೋಗ್ತಾರ? ಗಾಣಗಾಪುರಕ್ಕೆ ಹೋಗಿ ದೇವ್ರ ದತ್ತನ್ ದರ್ಶನ ಮಾಡ್ತಾರ. ಅಲ್ಲಿ ಹಸಿರು ಕಾಣಿಸ್ತದ. ಗಾಣಗಾಪುರ ದತ್ತನಿಂದ ಎಲ್ಲಿಗೆ ಬರ್ತಾರ? ಮತ್ತ ಗತ್ತರಿಗೆ ಬರ್ತಾರ. ಗತ್ತರಿಗೆ ಇದು ದರ್ಶನ ಮಾಡತನ ಅಲ್ಲಿ ಎಲ್ಲ ಕಬ್ಬು ಅದು ಹಸಿರು ಇರೋದ್ರಿಂದ ನೆಕ್ಸ್ಟ್ ಬಂದು ಇಲ್ಲಿ ಐಬಿದಾಗ ಊಟ ಮಾಡಿ ನಂತರ ಸೀದಾ ಮತ್ತೆ ಕಲಬುರಗಿ ಹೋಗ್ತಾರೆ. ಅವ್ರ ಕಣ್ಣಿಗೆ ನೆಟೆ ಹೋಗಿ ತೊಗರಿ ಎಂದೂ ಕಂಡಿಲ್ಲ. ಹಂಗಾಗಿ ನಮ್ಮಲ್ಲಿ ಇನ್ಸೂರೆನ್ಸ್ ಆಗಿಲ್ಲ. ಹಂಗಾಗಿ ನಾವು ಮುಂದಿನ ದಿನಗಳದಾಗ ಕಿವಿ ಹಿಡಿದು ಎಲ್ಲಿ ತರಬೇಕಾಗ್ಯದ ಅಂದ್ರೆ ಎಲ್ಲಿ ನಮಗೆ ಪರಿಹಾರ, ಎಲ್ಲಿ ನಮ್ಮ ಬೆಳೆ ಲಾಸ್ ಆಗ್ಯದ ಅಂತಲ್ಲಿ ಕಟ್ಟಕ ನಾವು ಮುಂದಾಗಬೇಕಂತದ. ಹಂಗಾಗಿ ನೆಟೆ ಹೋದಂಥ ತೊಗರಿಗಳಿಗೆ ನೀವು ತಕ್ಷಣ ಇಲ್ಲಿ ಬಂದಂಥವ್ರು ಯಾರ್ಯಾವ ಊರವ್ರು ಇದ್ದಾರೆ ತಲಾಟಿ ಕರೆಸಿ ಸರ್ವೆ ಮಾಡೋದ್ರ ಮೂಲಕ ನಮ್ಗೆ ಅನುಕೂಲ ಆಗಬೇಕು ಅನ್ನೋಂಥದ್ದು. ಹಂಗಾಗಿ ಸರ್ವೆ ಮಾಡೋದ್ರ ಮೂಲಕನೇ ನಮಗೆ ಪರಿಹಾರ ಕೊಡ್ಬೇಕಂತದ. ಇವತ್ತು ಇಪ್ಪತ್ತೈದು ಸಾವಿರ.
ತಾಲೂಕಿನಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ವತಿಯಿಂದ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಏನಂತ ಕೇಳಿದ್ರೆ, afzalpur ತಾಲೂಕಿನಲ್ಲಿ ತೊಗರಿ ನೆಟೆ ಹೋದ ತೊಗರಿ ಮತ್ತು ಜಿ ಆರ್ ಜಿ ಅನ್ನುವಂಥ ಬೀಜ ಗೊಡ್ಡು ರೋಗಕ್ಕೆ ತುತ್ತಾಗಿದೆ. ಅದಕ್ಕೆ ಪರಿಹಾರ ಕೊಡಬೇಕು, ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡಬೇಕು ಅಂತೇಳಿ ನಾವು ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಬರೀ ಇವತ್ತು ರೈತರಿಗೆ ತೊಗರಿಗೆ ಅನ್ಯಾಯ ಆಗಿದ್ದು ಪ್ರಕೃತಿ ವಿಕೋಪದಿಂದಲ್ಲ, ನಮಗೆ ಆಳುವ ಸರ್ಕಾರನೂ ಕೂಡ ಇವತ್ತು ನಮಗೆ ತೊಂದರೆ ಕೀಡು ಮಾಡಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸುಮಾರು afzalpur ತಾಲೂಕಿನಲ್ಲಿ ಭೀಮಾ ಏತ್ ನೀರಾವರಿ ಕಾಲುವೆ ಇದೆ. ಸುಮಾರು ಒಂಬೈನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಸುಮಾರು ಈ ಬರೇ ಬಳವಂಡಗಿ ಕೆನಾಲ್ ಮೂವತ್ತೆರಡು ಹಳ್ಳಿಗಳಿಗೆ ನೀರು ಕೊಡಬೇಕು ಅಂತೇಳಿ ಆದೇಶ ಇದ್ರೂ ಕೂಡ ಇವತ್ತು ಕಾಲುವೆ ಎಷ್ಟು ಅಂದ್ರೆ ಒಂದು afzalpur ತಾಲೂಕಿಗೆ ಸೀಮಿತವಾಗಿದೆ. ಮುಂದೆ ಹೋಗ್ತಕ್ಕಂಥ ಹಳ್ಳಿಗಳಿಗೆ ನೀರು ಹೋಗ್ತಾ ಇಲ್ಲ, ಅದಕ್ಕೆ ಸರಿಯಾದಂಥ ಗೇಟ್ ಇಲ್ಲ. ಹೂವಿಗೆ ಬಂದಂಥ ಸಂದರ್ಭದಲ್ಲಿ ತೊಗರಿಗೆ ನೀರು ಹಾಯಿಸಿದ್ರೆ ಅಲ್ಪ ಸ್ವಲ್ಪ ತೊಗರಿ ಲಾಭ ಆಗ್ಬೋದಿತ್ತು ರೈತರಿಗೆ. ಆದರೆ ಇವತ್ತು ಸರ್ಕಾರ ಕೂಡ ತಪ್ಪು ಮಾಡಿ ನಮಗೆ ಇಕ್ಕಟ್ಟಿಗೆ ಸಿಲುಕಿಸಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ಇವತ್ತು ಗುಳ್ಳೂರು ಗ್ರಾಮದ ಮುಂದೆ ಇವತ್ತು ಎಪ್ಪತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಇವತ್ತು ಗೇಟನ್ನು ಅಳವಡಿಸಿದ್ದಾರೆ. ಆದರೆ ಅದಕ್ಕೆ ಪರಿಹಾರ ಬರೀ ಅರವತ್ತು ಲಕ್ಷ ರೂಪಾಯಿ ರೈತರಿಗೆ ಅಷ್ಟೇ ಹಚ್ಚಿದ ರೈತರಿಗೆ ಪರಿಹಾರ ಕೊಡದೇ ಇದ್ದ ಕಾರಣಕ್ಕಾಗಿ ಇವತ್ತು ಎರಡು ವರ್ಷದಿಂದ ಗೇಟ್ ಅಳವಡಿಸ್ತಾ ಇಲ್ಲ. ಇದಕ್ಕೆ ನಾನು ಈ ಸರ್ಕಾರಕ್ಕೆ ಪ್ರಶ್ನೆಯನ್ನು ಮಾಡ್ತಾ ಇದ್ದೀನಿ. ಇವತ್ತು ಎಪ್ಪತ್ತು ಕೋಟಿ ರೂಪಾಯಿ ಖರ್ಚು ಮಾಡಿದಂತ ಆ ಒಂದು ಸರ್ಕಾರಕ್ಕೆ ಅರವತ್ತು ಲಕ್ಷ ಖರ್ಚು ಮಾಡಲಿಕ್ಕೆ ತಯಾರಿಲ್ಲ ಅಂದ್ರೆ ಹತ್ತು ಬಡವಾಗಿದೆ ಈ ಸರ್ಕಾರ ಅಂತ ನಾನು ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಈ ಒಂದು ಕಾಲುವೆ ಸ್ವಚ್ಛ ಮಾಡಿ ಮತ್ತು ಭೀಮಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಗೇಟ್ಗಳಿಗೆ ನೀರ ಗೇಟ್ ಹಾಕಿ ರೈತರಿಗೆ ನೀರನ್ನ ಕೊಡುವಂತ ಕೊಡುವುದಕ್ಕೆ ಮುಂದಾಗ್ಲಿ ಅಂತೇಳಿ ನಾವು ಒಂದು ಇವತ್ತು ಹೋರಾಟದ ಮುಖಾಂತರ ಒತ್ತಾಯನ ಮಾಡ್ತಾ ಇದ್ದೀನಿ. ಕರ್ನಾಟಕ ಪ್ರಾಂತ ರೈತ ಸಂಘದ ಸೆಕ್ರೆಟರಿ ಗುರಣ್ಣ ಚಾಮರಾಜ್.
ನಾನು afzalpur ತಾಲೂಕಿನ ಬೊಮ್ಮನಹಳ್ಳಿ ಗ್ರಾಮದ ಪ್ರಗತಿಪರ ರೈತ ಮತ್ತು ಸಾವಯವ ಕೃಷಿಕರಾಗಿ ಇವತ್ತಿನ ಒಂದು ಈ ಗುಲ್ಬರ್ಗ ಜಿಲ್ಲೆ ತೊಗರಿ ಖನಿಜ ಎಂಬ ಎಂಬ ಹೆಸರಿಟ್ಟು ಇವತ್ತು ನಾವು ಎಷ್ಟು ಹಾಳಾಗ್ಲಿಕತ್ತೇವೆ ಅಂದರೆ ಈ ನಿಮ್ಮ ರೇಡಿಯೋ ಮುಖಾಂತರ ಆಗಲಿ, ರೈತರ ಹೊಲದ ಮುಖಾಂತರ ನಾವು ತಿಳಿಸ್ಬ ತಿಳಿಸ್ಲಿಕ್ಕೆ ಸರ್ಕಾರಕ್ಕೆ ಒಂದು ನಾವು ಇವತ್ತು ರೈತರೆಲ್ಲ ಹೋರಾಟದ ಸಮಿತಿ ಮಾಡ್ಕೊಂಡು ಇವತ್ತು afzalpur ತಾಲೂಕಿನ ತಹಶೀಲ್ದಾರ್ ಸಾಹೇಬರ ಹತ್ತಿರ ನಾವು.
ಸ್ವಲ್ಪ ಸ್ವಲ್ಪ ಜೋರು ಮಾತಾಡಿ.
ಆದರೆ ನೀವು ತಕ್ಷಣ ಇದ್ರ ಬಗ್ಗೆ ಸರ್ಕಾರ ಗಮನಿಸಿ ರೈತರಿಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಪರಿಹಾರ ಕೊಡಿಸ್ಬೇಕು. ಯಾಕಂದ್ರೆ ಇವತ್ತು ಪರಿಸ್ಥಿತಿ ಏನಂತಂದ್ರೆ ಒಬ್ಬ ರೈತ ಒಬ್ಬರಿಗೆ ಕೂಲಿ ಕಾರ ಕಾರ್ಮಿಕ ಇದ್ರೆ ಐದುನೂರು ರೂಪಾಯಿ ದಿನ ಒಂದು ಪೇಮೆಂಟ್ ಬೇಡ್ತಾರೆ, ಹೆಣ್ಮಕ್ಳ ಪಗಾರ ಅದ. ಅಂಥ ಪರಿಸ್ಥಿತಿಯಲ್ಲಿ ಪ್ರತಿ ಒಂದೊಂದು ಎಕರೆ ಇಲ್ಲ, ಆ, ಒಂದೇ ಕಡೆಯಿಂದ ಮೂವತ್ತು ನಲ್ವತ್ತು ಎಕರೆ ಜಮೀನುಗಳು ಹಾಳು ಮಾಡಿವೆ. ಆ ಪ್ರಕಾರವಾಗಿ ರೈತ ಉಳಿಸ್ಬೇಕಂದ್ರೆ, ರೈತ ಉಳಿಬೇಕಂದ್ರೆ ಅವನ ಜೀವನ ಉಳಿಸ್ಬೇಕೈತಂದ್ರೆ ಸರ್ಕಾರ ಮುಂದೆ ಬರಬೇಕು. ಅದರ ಪರಿಹಾರ ಬಗ್ಗೆ ಮತ್ತು ಸರ್ವೆ ಪ್ರಕಾರ ತಹಶೀಲ್ದಾರ್ ಆಗಲಿ, ಸಾಹೇಬರು ಆಗಲಿ, ಮತ್ತು ಉಳಿದಿದ್ದ ಗ್ರಾಮ ಸಭ ಗ್ರಾಮ ಸಭೆ ಮಾಡಿ ತಲಾಟೆ ಆಗಲಿ, ಹಳ್ಳಿ ಹಳ್ಳಿ ಹೋಗಿ ಇದೊಂದು ಸರ್ವೆ ಮಾಡಿದ್ರೆ ಮಾತ್ರ ರೈತ ಉಳಿತಾನೆ. ಇಲ್ಲಾಂದರೆ ಮುಂದಿನ ಸಮಸ್ಯೆಗಳು ಭಾಳ ಹೆಚ್ಚಿಗೆ ಉದ್ಭವ ಆಗ್ತಾವ ಅನ್ನೋ ಸಂದರ್ಭದಲ್ಲಿ ಈ, ಈ ಒಂದು ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ನಾವು ಈ ಗಮನಕ್ಕೆ ತಂದಿದ್ದೆವು. ಎಲ್ಲ ಅಧಿಕಾರಿಗಳು ಇದಕ್ಕೆ ಸಹಕಾರ ಮಾಡಿ ರೈತರು ಉಳಿಸ್ಬೇಕನ್ನೋದು ನನ್ನ ವಿನಂತಿ. ಜೈ ಹಿಂದ್, ಜೈ.